ನಾಲ್ಕು ದಿಕ್ಕಲ್ಲಿಯೂ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಎಲ್ಲ ಹೆಂಗಿದ್ರಿ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೊಂಡಿದ್ದೀನಿ. ಇದು ಹಂಪಿ ಸೀರೀಸ್ನ ಎರಡನೇ ಎಪಿಸೋಡ್ ಇದು. ಈಗ ಬೆಳಗ್ಗೆ 6:12. ಬನ್ನಿ ಎಲ್ಲರೂ ಹೊಳೆಯಾಗ ಸ್ನಾನ ಮಾಡಕ್ ಹೋಗ್ಯಾರ, ನಾವು ಅಲ್ಲೇ ಹೋಗೋಣ. ಇದು ಹೊಳೆಗೆ ಹೋಗ್ತಾರೆ ನೋಡಿ, ಹಿಂಗೆ ಸ್ಟ್ರೇಟ್ ಹೋಗಿ ರೈಟ್ ಹೋದ್ರೆ ಅಲ್ಲಿ ಹೊಳೆಗೆ ಕೆಳಗೆ ಹೋಗ್ದಾರಿ ಇದೆ. ಬನ್ನಿ ಹೋಗ. ನೋಡಿ, ಬೆಳಗ್ಗೆನೆ ಆಲ್ರೆಡಿ ಎಷ್ಟು ಜನ ಜಳಕ ಮಾಡತ್ತಾರ ಇಲ್ಲಿ ಇಷ್ಟರು. ಯಪ್ಪ, ತಂಡಿ ತಂಡಿ ಅಂತಿರಲ್ರಿ ನಿಮ್ಮ ಮನ್ಯಾಗ ಬಕ್ಕೊಂಡು ಇವಾಗ. ಈಗ ನೋಡ್ರಿ ಎಲ್ಲಿ ತಂಡಿ, ಇಂಥ ಹೊಳೆ ಜಳಕ ಮಾಡಕತ್ತಾರ ಎಲ್ಲರೂ. ಈ ಅಣೆಕಟ್ಟು ಏನೈತ್ರಿ ಇದು, ಇದು 1940ರಲ್ಲಿ ಅವತ್ತಿಗಿದ್ದಂಥ ಹೈದರಾಬಾದ್ ಸಾಮ್ರಾಜ್ಯ ಮತ್ತು ಮದರ್ಸಾ ಪ್ರೆಸಿಡೆನ್ಸಿ ಅವರು ನಿರ್ಮಾಣ ಪ್ರಾರಂಭ ಮಾಡಿದ ಜಂಟಿ ಯೋಜನೆ ಆಗೈತೆ ನೋಡ್ರಿ ಇದು. ಹಂಗ 1950ರ ನಂತರ ಭಾರತ ಗಣರಾಜ್ಯ ಯಾವಾಗ ಆಯ್ತ್ರಿ, ಅವಾಗಿಂದ ಇದನ್ನ ಮದರ್ಸಾ ಮತ್ತು ಹೈದರಾಬಾದ್ ರಾಜ್ಯಗಳ ಸರ್ಕಾರ ಜಂಟಿ ಯೋಜನೆಯಾಗಿ ಮಾರ್ಪಟ್ಟೈತ್ರಿ ಅವತ್ತಿಗೆ 1950ರಾಗ್ರಿ. ಅಲ್ಲಿಂದ 1959 ಎಲ್ಲ 1900 ಸಾರಿ, ಅಲ್ಲಿಂದ 1953ಕ್ಕ ಇದು ತುಂಗಭದ್ರಾ ಇದ್ರದ್ದು ಪೂರ್ಣಗೊಂಡೈತ್ರಿ. ಇನ್ನೂ ಇದು ಹಲವಾರು ದಶಕ ವರ್ಷಗಳನ್ನ ದಾಟತ್ತಂತಂದು ಇತಿಹಾಸ ಹೇಳ್ತ್ರಿ. ನಾವೆಲ್ಲ ವಿಕಿಪೀಡಿಯಾದಾಗೂ ಐತಿ, ಹೋಗಿ ಎಲ್ಲರೂ ನೋಡ್ರಿ. ನಾನಂತೂ ಜಳಕ ಮಾಡಿ ಈಗ ಹೊಂಟೇನ್ರಿ ವಾಪಸ್. ಇನ್ನೂ ಎಷ್ಟೋ ಜನ ಹಿಂದಲ್ಲೇ ಜಳಕ ಮಾಡಕತ್ತಾರ. ಫುಲ್ ಅನುಕೂಲ ಐತಿ ನೋಡ್ರಿ ಇಲ್ಲಿ ನೈಟ್ ಇರಾಕ ಮತ್ತು ಬೆಳಿಗ್ಗೆ ಜಳಕ ಮಾಡಾಕ ಎಲ್ಲ ಫೆಸಿಲಿಟಿ ಭಾರಿ ಐತ್ರಿ. ಬಂದವ್ರಿಗೆ ಇದೊಂದು ಒಳ್ಳೇದಾಗತ್ತ, ಉಪಯೋಗ ಮಾಡ್ಕೊರಿ, ಆದ್ರೆ ಹಾಳು ಮಾಡ್ಬೇಡ್ರಿ ಪ್ಲಾಸ್ಟಿಕ್ ಹೋಗೋದು ಇಷ್ಟಂತ ಹೇಳ್ಬೋದ್ರಿ. ನೋಡ್ರಿ, ಇದಿಷ್ಟು ಮೇಲ್ಗಡೆ ಇರೋದ್ರಿ, ಕೆಳಗಿರೋದು ಗುಡಿ. ಇಲ್ಲಿಂದ ಅಲ್ಲಿ ಕೆಳಗಡೆ ಹೋಗ್ಕಂದ್ರೆ ಹಿಂಗೆ ಹೋಗ್ತಿದ್ದಾರೆ. ಆ ಕಡೆ ಒಂದು ಅಲ್ಲಿ ಒಂದು ಗೇಟ್ ಕಾಣ್ತನ್ರಿ, ಅದು ಹೌದು. ಇದೇನು ನೋಡಕತ್ತೀರಿ, ಇದಿಷ್ಟು ಗೋಲ್ಡ್ ಮಾರ್ಕೆಟ್ ರೀ ಇದು. ಗೋಲ್ಡು ಡೈಮಂಡ್ ಅವತ್ತಿನ ಕಾಲಕ್ಕೆ ಎಷ್ಟು ಮಾರಿರ್ಬೇಕ್ರಿ ಇಲ್ಲಿ. ಇಲ್ಲಿಂದ ಹಿಡಿದು ಸ್ಟ್ರೇಟ್ ಅಲ್ಲಿವರೆಗೂ ಐತ್ರಿ. ಅದ ಸೇಮ ಆ ಕಡೆಯಿಂದ ಇಲ್ಲಿವರೆಗೂ ಐತಿ ನೋಡ್ರಿ. ಎಷ್ಟು ಮಾರಿರ್ಬೋದು, ಏನಾರ ಸಿಗುತ್ತಾನ ಮತ್ತೆ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹಂಗೆಲ್ಲ ವಿಚಾರ ಮಾಡೋದು ಬ್ಯಾಡ್ರಿ. ಇದು ಕೃಷ್ಣ ದೇವಾಲಯ ರೀ. ಅದರ ಮುಂದ್ಗಡೆ ಇರೋದ ಕೃಷ್ಣ ಬಜಾರ್ ಅಂತ ಕರೀತಾರೆ. ಆದ್ರೆ ಎಲ್ಲ ಅವತ್ತಿನ ಕಾಲಕ್ಕೆ ಮಾರಿದಂತ ಜಾಗ ರೀ ಇದು. ಇಲ್ಲಿ ಏನೊಂದು ಶಿವಮೂರ್ತಿ ಕಾಣಕತ್ತೈತಿ, ಇದಕ್ಕ ಬಡವಿಲಿಂಗ ಅಂತ ಕರೀತಾರೆ. ಬಡವಿಲಿಂಗ ಅಂತ ಕರೆಯೋದಕ್ಕೂ ಒಂದು ಅವತ್ತಿನ ಕಾಲದ ಒಂದು ಅಜ್ಜಿ ಇದಕ್ ಏನೋ ಒಟ್ಟು ಬೇಡ್ಕೊಂಡು ಅವಳಿಗೆ ಅದು ನೆರವೇರ್ದಾಗ ಇದನ್ನ ಕಟ್ಸಿದಾರಂತ್ರಿ. ಈ ಶಿವಲಿಂಗದ ಎತ್ತರ ಬರೋಬ್ಬರಿ 3 ಮೀಟರ್ ಐತ್ರಿ. ಮತ್ತ್ ಇಲ್ಲಿ ನೀರೇನ್ ನೋಡಕತ್ರಿ, ವರ್ಷಾನುಗಟ್ಲೆ ಇರ್ತಾವ್ರಿ ಇವು. ಅಂದ್ರೆ ತುಂಗಭದ್ರಾ ನದಿ ಏನೈತ್ರಿ, ಅಲ್ಲಿಂದ ಒಂದು ಸಣ್ಣ ಕಾಲುವೆ ಐತ್ರಿ. ಆ ಕಾಲುವೆ ನೀರ ಇದಕ್ಕ ಆಸರೆ ರೀ. ಅವತ್ತಿನ ಕಾಲದ ಒಂದು ಬಡ ಅಜ್ಜಿ ಇದನ್ನ ಕಟ್ಟಿಸ್ತಾಳ ಅಂದ್ರ ವಿಚಾರ ಮಾಡ್ರಿ, ಅವತ್ತಿನ ಬಡವರು ಎಷ್ಟು ಶ್ರೀಮಂತರಿದ್ರು ಅನ್ನೋದು. ಇದೇ ಜಾಗ ಅದು ನೋಡಿ. ಇಲ್ಲಿ ಮುಂದೆ ನದಿ ಇದೆ ತುಂಗಭದ್ರಾ. ಇಲ್ಲೇ ಒಳಗಡೆ ಹೋಗಕ್ ದಾರಿ ಇರೋದು, ಗುಹೆ ಟೈಪ್ ಹೌದಾ ನೋಡಿ. ಎಂಟ್ರೆನ್ಸ್ ಬರ್ತಿದ್ದಂಗೆ ಒಂದು ಮೂರ್ತಿ ಇದೆ, ಕೈ ಮುಗ್ದಿರೋದು, ನಮಸ್ಕಾರ. ಹಿಂಗೆ ವಾಪಸ್ಸು ಇಲ್ಲೇ ಕೆಳಗಡೆ ಬರ್ಬೇಕು. ಅಂದ್ರೆ ಹಂಗೆ ಡೈರೆಕ್ಟ್ ಬರೋದಕ್ಕಿಲ್ಲ ಅಲ್ವಾ, ಹಂಗಾಗಿ ಒಳಗಾಸ್ ಮಾಡಿದಾರೆ ಅದು. ಹಂಪಿಗೆ ಬಂದವರು ಒಂದಿಷ್ಟು ಎಷ್ಟೋ ಜನ ಈಗ ಹೋಗ್ತಾ ಇದಾರೆ ನೋಡಿ ಇಲ್ಲಿ ಅವರು. ಆ ಥರ ತೇರ್ ನೋಡೋದಕ್ಕೆ ಸೀದಾ ಹೋಗ್ಬಿಡ್ತೀರ. ಅದಕ್ಕಿಂತ ಮುಂಚೆ ಇಲ್ಲೊಂದು ಗುಡಿ ಇದೆ, ಬಂದು ನೋಡಿ. ಈ ಮೇಲ್ಗಡೆ ನೋಡಿ ಇಲ್ಲಿ. ಎಲ್ಲವೂ ಮುರಿದ್ಬಿಟ್ಟವು, ಬಟ್ ನೀವೇನ್ ಇಲ್ಲೇನ್ ಪುಷ್ಪರಣಿ ಅಂತ ನೋಡಕತ್ತೀರಿ ಇದನ್ನ, ಇದು ಅಚ್ಯುತರಾಯ ದೇವಸ್ಥಾನದ ಪುಷ್ಪರಣಿ. ಇದು ರೆಡಿ ಆಗಿದ್ರೆ 1524ರಾಗ. ರಥಬೀದಿಯ ಮಂಟಪದ ಅಲ್ಲಿ ಮಂಟಪ ಐತ್ರಿ, ಅದ್ರ ಎದುರುಗಡೆ ಅಂದ್ರೆ ಪಶ್ಚಿಮಕ್ಕ ಇದೈತ್ರಿ. ಇದು ಪೂರ್ವ ರೀ, ಇದು ಪಶ್ಚಿಮ, ಪಶ್ಚಿಮಕ್ಕೆ ಇದೈತ್ರಿ. ಬರ್ರಿ ಮ್ಯಾಗ ಏನೈತಿ ನೋಡೇ ಬಿಡೋಣ. ಇಲ್ಲೇ ನೋಡಕತ್ತಿರಲ್ರಿ, ಇದು ಪುಷ್ಪರಣಿ ಅಂದ್ರ ಈಗ ತೇರ್ ಯಾವಾರ ಎಳಿತಿರ್ತಾರಲ್ರಿ, ಅದಕ್ಕಿಂತ ಮುಂಚೆ ತುಪ್ಪೋತ್ಸವ ಅಂತ ಮಾಡ್ತಾರ ನೋಡ್ರಿ, ತುಪ್ಪ ತೇರ್ ಬಿಡ್ತಾರಲ್ರಿ ಅಡಗ ಮಾಡಿ, ಅದ್ರ ಇರ್ಬೇಕು ಅನ್ಸತ್ರಿ ಇದು ಮೋಸ್ಟ್ಲಿ. ನೋಡ್ರಿ, ನಾ ಹೇಳಿರೋದು ಕರೆಕ್ಟಾ, ನೀವು ಹೇಳೋದು ಕರೆಕ್ಟಾ, ಒಂದು ಕಮೆಂಟ್ ಹಾಕ್ರಿ ನೋಡೋಣ.
ಇದಿಷ್ಟು ಏನೈತ್ರಿ, ಇದಿಷ್ಟು ರಥ ಬೀದಿ ಅಂತ ನೋಡ್ರಿ. ಇದು ಹೊತ್ತಿಗೆ ರಥ ಎಳಿತಿದ್ರ ಅನ್ಸತ್ರಿ. ಇದೆಲ್ಲ ಫುಲ್ ಕರೆಕ್ಟ್ ಎಷ್ಟು ಇದನ್ ಬಿಟ್ರ ನೋಡ್ರಿ ಅದನ್ನ ಗ್ಯಾಪ್. ಮೋಸ್ಟ್ಲಿ ರಥ ಎಳೆಯೋದ ಜಾಗ ಆಗಿರ್ಬೋದ್ರಿ. ಇವಾಗ ಹಿಂಗೈತಿ, ಇನ್ನು ಮುಂದೆ ಹೆಂಗ್ ಹೆಂಗ್ ಆಗುತ್ತೋ ಯಾರಿಗ್ ಗೊತ್ತು. ಸ್ವಲ್ಪ ಉಳಿಸ್ಕೊಂಡು ಹೋಗೋಣವ. ಇಲ್ಲೇನ್ ನೋಡ್ತಿದಾರೆ, ಇದು ಸುಗ್ರೀವ ಗುಹೆ ಅಂತಿದ್ದು. ಬರೀ ಒಳಗ್ ಹೋಗೋಣ. ಇಲ್ಲಿ ನೋಡ್ರಿ ಸುಗ್ರೀವ ಗುಹೆ. ಇಷ್ಟೇ ಯಾರ ನಾನು ಬಂದೆ ಅಂತ ಎಷ್ಟು ಜನ ಬಂದಿದ್ರು ನೋಡಿ ಬಂದಿದ್ದಿ. ಇಷ್ಟು ನಾನು ಬಂದೆ ಅಂತ ಬಂದಿರೋರು.
ಮಾತೇ ಇಲ್ಲ.
ಇವರಿಷ್ಟು ಜನ ಮತ್ತೆ ಇಲ್ಲಿ ಹಿಂದೆ ಬರ್ತಿದ್ರಲ್ಲ ಅಜ್ಜಿಗಳು, ಅವರು ಎಲ್ಲ ಒಂದೇ ಬ್ಯಾಚ್ ಅನ್ಸುತ್ತೆ. ಬಟ್ ನಾನು ಅಲ್ಲಿ ಒಳಗೆ ಹೋದೆ ಅಂತ ನನ್ನ ಹಿಂದೆ ಬಂದರು. ಈಗ ನಾನು ಮುಂದೆ ಹೋಗಿ ದಾರಿ ತಪ್ಸೋದು ಬೇಡ ಅಂತ ನಾನೇ ಹಿಂದೆ ಹೋಗುತ್ತೆ, ಅವರೇ ಮುಂದೆ ಮುಂದೆ ಹೋಗ್ತಾವ್ರೆ. ಬಟ್ ದಾರಿ ಅಲ್ಲೇ ಹೋಗುತ್ತೆ ರಥದ ಕಡೆ. ಇದೇನಿದೆ ಅಲ್ಲ, ಇದು ಹರಕೆ ವೃತ್ತ ಅಂತ ಅವ್ರು ಹಾಕಿದ್ದಾರೆ. ಅದರಲ್ಲಿ ನೀವೇನಾದ್ರೂ ಈಗ ಬೇಡ್ಕೋತಿರಲ್ವಾ, ನಮ್ಗೆ ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತ ಬೇಡ್ಕೊಂಡು ಕಟ್ಟಿದ್ರೆ ಆಗುತ್ತಂತೆ. ಅಲ್ಲಿ ಹಾಕಿದ್ದಾರೆ, ನಮಗದೆಲ್ಲ ಇದಿಲ್ಲ. ಅಲ್ಲಿ ಒಂದು ಟೆಂಪಲ್ ಕಾಣುತ್ತನ್ರಿ ಅದ್ ಮ್ಯಾಗ ಗುಡ್ದಾಗ, ಅದ ಅಂಜನಾದ್ರಿ ಬೆಟ್ಟ. ಅಲ್ಲಿಗೂ ಹೋಗಕ್ಕೆ ಒಂದು ನಮಗೆ ಕಮೆಂಟ್ ಬಂದದ, ಹೋಗೋಣ ಅಂತ. ಹೋಗ್ತೀನಿ ರೀ, ಇವತ್ತಿಲ್ಲ ನಾಳೆ ಆ ಬೆಟ್ಟಕ್ಕೆ ಹೋಗಿ ಏನಿದೆ ಅಂತ ಅದನ್ನ ಎಕ್ಸ್ಪ್ಲೋರ್ ಮಾಡಿ ನಿಮಗೂ ಹೇಳ್ತೀನಿ. ಈಗ ಹಂಪಿ ನೋಡೋಣ ಬರ್ರಿ ಇಲ್ಲಿ. ಅಲ್ಲಿಗೆ ನಾಳೆ ಇಲ್ಲ, ಇವತ್ತಿಲ್ಲ ನಾಳೆ ಇಲ್ಲ ನಾಡ್ದು, 3 ದಿನದಾಗ ಒಂದಿನ ಹೋಗ್ಬೇಕ್ರಿ ಅಲ್ಲಿಗೆ. ಇದು ಹಂಪಿ. ಈ ಕಡೆಯಿಂದ ಹೋದ್ರ ತೇರು, ಹಂಪಿ ಏನ್ ತೇರು ನೋಡ್ತೀರಿ, ಆ ತೇರದ ಬರ್ರಿ ಇಲ್ಲಿ ತೋರಿಸ್ತಾನೆ. ಇಲ್ಲಿ ತೇರ್ ನೋಡೋದಕ್ಕೆ ಹೋಗೋಕ್ಕೆ ಒಂದು ಟಿಕೆಟ್ಗೆ 40 ರೂಪಾಯಿ ಅಂತೆ ನೋಡಿ. ಟಿಕೆಟ್ ಕೊಟ್ಟಿದ್ದಾರೆ, ಬಟ್ ಒಳಗಡೆ ಹೋಗ್ಬೇಕಂದ್ರೆ ಆ ಟಿಕೆಟ್ ಬೇಕೇ ಬೇಕು. ಇಲ್ಲಿ ಹೊರಗಡೆ ಸೆಕ್ಯೂರಿಟಿ ಇದಾನೆ, ಅವ್ನು ಚೆಕ್ ಮಾಡೇ ಬಿಡ್ತಾರೆ. ಇಲ್ಲಿ ನೋಡಿ, ಇದು ಎಂಟ್ರೆನ್ಸ್ ದಾರಿ. ಬನ್ನಿ ಟಿಕೆಟ್ ಕೊಟ್ಟು. ಟಿಕೆಟ್ ಈ ಥರ ಮಾಡಿದ್ರೆ ಇದು ಯೂಸ್ ಆಗಿದೆ ಅಂತ.